ಮೊಬೈಲ್ ಸ್ಕ್ಯಾಮ್ಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದ್ದು ಗ್ರಾಮೀಣ ಭಾಗದ ಸಹಕಾರ ಬಂಧುಗಳು ಜಾಗರೂಕತೆಯಿಂದ ಇರಬೇಕು ಎಂದು ಎಚ್ಡಿಸಿಸಿ ಬ್ಯಾಂಕ್ ಜಿಲ್ಲಾ ನಿರ್ದೇಶಕ M.A ನಾಗರಾಜ್ ತಿಳಿಸಿದರು. ತಾಲೂಕಿನ ದಬ್ಬೆ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಸಭೆಯಲ್ಲಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಸುಮಾರು ಮೂವತ್ತು ಸಾವಿರ ಸಹಕಾರ ಸಂಘಗಳಿದ್ದು ಉತ್ತಮ ವ್ಯಾಪಾರ ವಹಿವಾಟಿನೊಂದಿಗೆ ಉತ್ತಮ ದರ್ಜೆಯಲ್ಲಿ ಇರುವ ಸಹಕಾರ ಸಂಘದಲ್ಲಿ ದಬ್ಬೆ ಸಹಕಾರ ಸಂಘವು ಒಂದು. ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳ ಹೆಸರೇಳಿಕೊಂಡು ಗ್ರಾಮೀಣ ಭಾಗದ ವಿದ್ಯಾವಂತರನ್ನೇ ವಂಚಿಸುವ ಮೂಲಕ ಮೊಬೈಲ್ ಹ್ಯಾಕ್ಗಳ ಮೂಲಕ ಲಕ್ಷಾಂತರ ಹಣವನ್ನು ಮೋಸ ಮಾಡುತ್ತಿದ್ದಾರೆ. ಒಂದು ದಿನದ ಹಿಂದೆಯಷ್ಟೇ ಕರ್ಕಿಹಳ್ಳಿ ಗ್ರಾಮದ ವೀರಭದ್ರೇಗೌಡ ಎಂಬುವರ ಖಾತೆಯನ್ನು ಹ್ಯಾಕ್ ಮಾಡುವ ಮೂಲಕ ಸುಮಾರು ನಾಲ್ಕು ಲಕ್ಷ ಎಂಬತ್ತು ಸಾವಿರ ಹಣ ಕಳೆದುಕೊಂಡಿದ್ದು, ಇದಕ್ಕೆ ಯಾರು ಹೊಣೆ? ಸಹಕಾರ ಕ್ಷೇತ್ರಗಳನ್ನು ಜಿಲ್ಲಾದ್ಯಂತ ಗಣನೀಕೃತ ಮಾಡುವ ಮೂಲಕ ಯಾವುದೇ ರೈತರಿಗೆ ಮೋಸವಾಗದಂತೆ ಹಾಗೂ ಒಂದು ರೂಪಾಯಿ ಹಣ ಭ್ರಷ್ಟಾಚಾರ ಆಗದಂತೆ ಈಗಾಗಲೇ ಮಾನ್ಯ ಪ್ರಧಾನಿಯವರ ಸಂಪೂರ್ಣ ಎಲ್ಲ ಸಹಕಾರ ಕ್ಷೇತ್ರದಲ್ಲಿ ಕಂಪ್ಯೂಟರ್ಕೃತವಾಗಿದ್ದು, ಯಾವುದೇ ರೀತಿಯಲ್ಲಿ ಸಹಕಾರ ಕ್ಷೇತ್ರದ ಅಭಿವೃದ್ಧಿಗಾಗಿ ರೈತರ ಮಗ ಎಚ್ ಡಿ ದೇವೇಗೌಡ ಹಾಗೂ ಎಚ್ ಡಿ ರೇವಣ್ಣನವರ ಕನಸಾದ ಈ ಸಹಕಾರ ಕ್ಷೇತ್ರ ಇಂದು ಆರ್ಥಿಕವಾಗಿ ಅಭಿವೃದ್ಧಿ ಪಥದತ್ತ ಸಾಗುತ್ತಿದೆ. ಈ ಪ್ರಸಕ್ತ ಸಾಲಿನಲ್ಲಿ ಈ ಹಿಂದೆ ಕೇವಲ ಆರು ಕೋಟಿ ಇದ್ದ ಸಾಲ ಇತ್ತೀಚೆಗೆ ಐನೂರ ಹದಿನೆಂಟು ಜನರಿಗೆ ಕೆಸಿಸಿ ರೂಪದಲ್ಲಿ ಎರಡು ಕೋಟಿ ಹದಿನೇಳು ಲಕ್ಷದ ಮೂವತ್ತೇಳು ಸಾವಿರ ಹಾಗೂ ಹದಿನಾರು ಜನರಿಗೆ ಎಂಟಿಎಲ್ ಸಾಲದ ರೂಪದಲ್ಲಿ ಒಂದು ಕೋಟಿ ಮೂವತ್ತೇಳು ಲಕ್ಷ ಹಾಗೂ ನಲವತ್ತು ಜನರಿಗೆ ನಲವತ್ತೊಂಬತ್ತು ಪಾಯಿಂಟ್ ಎಪ್ಪತ್ನಾಲ್ಕು ಲಕ್ಷದವರೆಗೆ ಸಾಲ ನೀಡಿದ್ದು, ಇಲ್ಲಿಯವರೆಗೂ ಒಟ್ಟು ಎಂಟು ಕೋಟಿ ಎರಡು ಲಕ್ಷ ನಲವತ್ತೈದು ಸಾವಿರ ಸಾಲಗಳು ಈ ಸಹಕಾರ ಸಂಘಕ್ಕೆ ನೀಡಲಾಗಿದ್ದು, ತಾಲೂಕಿನಲ್ಲಿ ಸುಮಾರು ಮೂವತ್ತು ಸಾವಿರ ಸಂಘಗಳಿಗೆ ನೂರ ಅರವತ್ತ ಐದು ಕೋಟಿಗೂ ಹೆಚ್ಚು ಸಾಲ ನೀಡಿದ್ದು, ಮರುಪಾವತಿಯೊಂದಿಗೆ ರೈತಾಪಿ ಕುಟುಂಬದವರು ಇದರಿಂದ ಆರ್ಥಿಕವಾಗಿ ಪ್ರಬಲರಾಗಿದ್ದಾರೆ. ಕೇವಲ ಸಾಲ ಪಡೆಯೋದಲ್ಲ, ಸಂಘದ ಅಭಿವೃದ್ಧಿಗೆ ಪ್ರತಿಯೊಬ್ಬ ಷೇರುದಾರರು ಠೇವಣಿ ಇಡುವ ಮೂಲಕ ಸಹಕಾರ ಸಂಘ ಬೆಳೆಸುವಂತೆ ಮಾಡಬೇಕು ಎಂದರು. ನಂತರ ಮಾತನಾಡಿದ ದಬ್ಬೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಾಣಸವಳ್ಳಿ ತಮ್ಮಣ್ಣಗೌಡ, ಈ ನಮ್ಮ ಸಹಕಾರ ಸಂಘಕ್ಕೆ ಅರವತ್ತು ವರ್ಷಗಳ ಇತಿಹಾಸ ಇದ್ದು, ಚಿಕ್ಕದಾಗಿ ಬೆಳೆದಂತ ಈ ಸಹಕಾರ ಕ್ಷೇತ್ರ ಇಂದು ದೊಡ್ಡದಾಗಿ ಬೆಳೆಯಲು ಇಲ್ಲಿರುವ ಸಹಕಾರ ಬಂಧುಗಳೇ ಕಾರಣ. ಈಗಾಗಲೇ ಒಂಬೈನೂರ ಐವತ್ತ ಎರಡು ಜನ ಷೇರುದಾರರು ಇದ್ದು, ನಮ್ಮ ಸಂಘವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ಎರಡು ಕೋಟಿಗೂ ಹೆಚ್ಚು ಗೊಬ್ಬರ ವಹಿವಾಟು ಮಾಡುವ ಮೂಲಕ ಈ ಸಂಘವು ಒಂದು ಲಕ್ಷ ಹದಿನೇಳು ಸಾವಿರ ಲಾಭದೊಂದಿಗೆ ಉತ್ತಮವಾಗಿ ಬೆಳೆಯುತ್ತಿದ್ದು, ಸುಮಾರು ನೂರೈವತ್ತು ಕುಟುಂಬಗಳಿಗೆ ಆರುನೂರ ಮೂವತ್ತಾರು ಜನ ವಿಮೆ ಹಣ ಪಾವತಿ ಮಾಡುವ ಮೂಲಕ ಇದರ ಉಪಯೋಗ ಪಡೆಯುತ್ತಿದ್ದಾರೆ ಎಂದರು. ಈ ವೇಳೆ ಮಾಜಿ ಅಧ್ಯಕ್ಷ ತೋಚ ಅನಂತ ಸುಬ್ಬರಾಯ್ ಹಾಗೂ ನಿರ್ದೇಶಕ ಪಾಟೀಲ್ ನಾಗೇಶ್ ಸಂಘದ ಅಭಿವೃದ್ಧಿಗಾಗಿ ಮಾತನಾಡಿದರು.
ಸಮಸ್ಯೆನೂ ನಾನೆಲ್ಲ ನಿರ್ ಬೇಲೂರಿನಲ್ಲಿ ಒಂದು ಸಭೆ ಮಾಡಿ ಅಲ್ಲಿ ಕೂಡ ಒಂದು ತೀರ್ಮಾನಕ್ಕೆ ಬಂದು ಅವರು ಒಪ್ಕೊಂಡು ಪ್ರತಿನಿತ್ಯ ಪ್ರಯತ್ನದಲ್ಲಿದ್ದೀವಿ. ಅದೊಂದು ಸಾಲ್ವೇಷನ್ ಆದರೆ ನಮ್ಮ ಆಸ್ತಿಯ ಒಂದು ಸದೃಢವಾಗುತ್ತೆ, ಸೊಸೈಟಿ ಆಸ್ತಿ. ನಂತರ ಬಿಲ್ಡಿಂಗ್ಗಳನ್ನು ಕಟ್ಟೋಂಥ ಕೆಲಸನ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಈ ಒಂದು ಬ್ಯಾಂಕಿನ.
ಆರು ಕೋಟಿ ಮೂವತ್ತೈದು ಲಕ್ಷ ಸಾಲ ಆಗಿದೆ. ಮತ್ತೆ ಎಂ ಟಿ ಎಲ್ ಸಾಲನು ಸಹ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ತಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಸಾಲ ಕೊಡ್ಲಿ ಅಂತ ಕೇಳ್ತಾ, ಹಾಗೆ ಎಲ್ಲ ಷೇರುದಾರ ಇವತ್ತೇನು ಇವತ್ತೆಲ್ಲ ಇಲ್ಲಿ ಬಂದು ಸೇರಿದಿರಿ, ಈ ಸೇ- ಈ ಷೇರುದಾರರೇ ಈ ಈ ಸಂಘದ ಕೇಂದ್ರ ಬಿಂದು ಅಂತ ಹೇಳಕ್ ಇಷ್ಟಪಡ್ತೀನಿ. ಬೇರೆ ಸಾಲ ಅಲ್ಲ, ಯಾವ ಸಂದರ್ಭದಲ್ಲಾದ್ರೂ ಕಟ್ತಾರೆ, ತಗಂತಾರೆ, ಅದನ್ನೇ ತಗೊಂಡು ನಿಮ್ಮಂತರ ಬಡ್ಡಿ ಕೊಡ್ತಾರೆ. ಇಂಥ ದಿನಗಳು.
ಈ ವೇಳೆ ಸಂಘದ ಉಪಾಧ್ಯಕ್ಷ ಬಿಎಚ್ ಸಂತೋಷ್, ಸತ್ಯನಾರಾಯಣ್, ನಾಗೇಶ್, ದೊಡ್ಡಯ್ಯ, ಚಂದ್ರಶೇಖರ್, ಲೋಕೇಶ್, ಹೊನ್ನೇಗೌಡ, ನೇತ್ರಾವತಿ, ಚೈತ್ರ, ಜಯಮ್ಮ, ಮೇಲ್ವಿಚಾರಕ ದಿನೇಶ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಪಿ ಜಗದೀಶ್ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಈ ಭಾಗದ ಎಸ್ಎಲ್ಸಿ ಹಾಗೂ ಪಿಯುಸಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಧನ ನೀಡಿ ಅಭಿನಂದಿಸಿದರು. Ganesh, TV forty six news Kannada, Belur.
You are watching T V forty-six News Kannada.